ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದೆ ಮನೆಯ ಮನೆಗಳ ಇದ್ದು ಆರಾಧಿಸಲ ಆರಾಧಿಸಲ ಜರತ್ವನು ಆಡಿ ನಿಲ್ಲಿಸಿಯೇ ನೋಡು, ಹಿಂದಿ ಹೋಗದು ಎಂದು ತಲೆಯ ಬಾಗದು. ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ಯು ಟಿ ರಾಜಕುಮಾರ.
ಅದೇ ರೀತಿ ಬೆಲ್ಮದ ಮಾಜಿ ಅಧ್ಯಕ್ಷ ಅಂತ ಸತ್ತಾರ್ ಅವರಿದ್ದಾರೆ, ಅವರನ್ನು ಸಹ ನಾನು ಆದರಪೂರ್ವಕವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು ನನ್ನ ಮಿತ್ರ ಅಂತ ಜಬ್ಬಾರ್ ಬೋಲಿಯಾರ್ ಅವರಿದ್ದಾರೆ, ಅವರನ್ನು ಸಹ ನಾನು ಆದರಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿ ಎಲ್ಲ ನಮ್ಮ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರನ್ನು ಆಗಿದೆ. ಈ ಪಂಚ ಈ ಪಂಚ ಗ್ಯಾರಂಟಿ ಪಂಚಾಯತ್ ಕಡೆ ಎಂಬ ಉದ್ದೇಶ ಏನಂದರೆ, ಈಗ ಎರಡು ಕೋಟಿ ನಾವು ಒಂದು ಅನುದಾನಕ್ಕೆ ಮಾಹಿತಿ ಕೊಟ್ಟಿದ್ರಿ, ನೀವು ಅದು ಅದರ ಲಿಸ್ಟಿಗೆ ಕೊಡ್ತೇವೆ, ನೀವು ನೀವೇ ನಿಮ್ಮ ಮಾತಲ್ಲೇ ಜನರಿಗೆ ತಿಳಿಸಿದರೆ ಒಳ್ಳೇದಂತ ಹೇಳಿಕೊಂಡು ಎಲ್ಲರಿಗೂ ಇನ್ನೊಮ್ಮೆ ಸ್ವಾಗತ ಮಾಡಿ, ನೀವೆಲ್ಲ ಹತ್ತುವರೆ.
ಕಡೆ ಮಾಡಿದಾರ ಅದೇ ರೀತಿ ವ್ಯವಸ್ಥೆ ಇಲ್ಲಿ ಕೂಡ ಆಗಲಿ ಅಂತ ಹೇಳಿಕೊಂಡು ತಾವು ಕಟ್ಟಡ ಪ್ರಾರಂಭ ಮಾಡಿ ಯಾವ ಅನುದಾನ ಕೊರತೆ ಇಲ್ಲ. ಹೌದು, ನಾನು ಬೆಳಿಗ್ಗೆ ಮೂಡದ ಅಧ್ಯಕ್ಷರಿದ್ರು. ನಾವು ಮಾಸ್ಟರ್ ಪ್ಲಾನ್.
ಈ ಭಾಗದ ಜನಪ್ರಿಯ ಶಾಸಕರು, ಕರ್ನಾಟಕ ವಿಧಾನಸಭೆಯ ದೂರದೃಷ್ಟಿ ಯೋಚನೆ ಯೋಜನೆಗಳ ಹಲವಾರು ರೂಪುರೇಷೆ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸಿದೆ. ಹಲವಾರು ಯೋಜನೆಗಳನ್ನ ಕ್ಷೇತ್ರ ಜನರು ಕೇಳದೆ ಬಯಸದೆ ಅನುಷ್ಠಾನಕ್ಕೆ ತಂದುಕೊಟ್ಟಂತಹ ಹೆಗ್ಗಳಿಕೆ ಅದು ನಮ್ಮ ಸಭಾಧ್ಯಕ್ಷರಿಗೆ ಸಲ್ಲಬೇಕು. ಇದೀಗ ಅಂಬ್ಲಮೊಗರು ಗ್ರಾಮ ಪಂಚಾಯತ್ನ ಬಹುಕಾಲ ಬಲಕ ಬಲಕ ಕರ್ನಾಟಕ ಅತ್ಯಂತ ಅರ್ಥಪೂರ್ಣವಾದ ಯೋಜನೆ ಯೋಜನೆಗಳ ಕನಸು ಇಡೀ ಅದರಲ್ಲಿ ಕೂಡ ವಿಶೇಷವಾಗಿ ಗೃಹಲಕ್ಷ್ಮಿ ಅಂತ ಒಂದು ಯೋಜನೆಗಳನ್ನು ರತ್ನಕ್ಕ, ಇದೀಗ ರತ್ನಾಕರ್ ಅವರು ಡ್ರಾ ಮಾಡ್ತಾ ಎಲ್ಲರೂ ಕೂಡ ಚಪ್ಪಾಳದೊಂದಿಗೆ ಲಕ್ಕಿ ಡ್ರಾ ನಂಬರ್ ಹೇಳಿ. ಅದೃಷ್ಟಶಾಲಿ ಮಹಿಳೆ ಯಾರಾದ್ರೂ ಇಲ್ಲಿ ಸ್ಪಾಟ್ ಅಲ್ಲಿ ಇದ್ದಾರೆ. ಹೊಲಿಗೆ ಯಂತ್ರ ಮಮತಾ, ಅದೃಷ್ಟಶಾಲಿ ಯೋಜನೆ ಮಮತಕ್ಕ, ನಮ್ಮ ಮಮತಕ್ಕಲ್ಲ. Eight five four six nine three six seven two four ಮಮತಕ್ಕ. ಮಮತಕ್ಕ ಉಳ್ಳೇರ? ಮಮತಕ್ಕ ಈರೆಗೆ ಮಿಷನ್ ಬೈದು ಪೊಲುನ ಮಿಷನ್ ಐತ ಡ್ರಾಮಾ ತಂದುಲ್ಲರಿ. ನಮ್ಮ ಸೆಕೆಂಡ್ ಪ್ರೈಸ್ ಬಹುವಾರ ಸಾರಿ ಮರಿಯಮ್ಮಕ್ಕ, ಮರಿಯಮ್ಮ ಉಳ್ಳೇರ? ಏಳು ರಡ್ಡು ಆ ಮರಿಯಮ್ಮ ಅವರು ಬರಬೇಕು. ಮಿಷನ್ ಅವತ್ತಿನ ಸಾರಿ ಜಮೀಲಾ, ಜಮೀಲಾ, ಜಮೀಲಾ ಬರು. ಒಂಬತ್ತು ಆರು ಎಂಟು ಆರು. ಲಕ್ಕಿ ಡ್ರಾದಲ್ಲಿ ಮೂರನೇ ಬಹುಮಾನ ಸಲ್ವಾರ್. ಮಂಜುನಾಥ್ ಪಿಲಾರ್ ರಾಜ್. ಕಾರ್ಯಕ್ರಮಗಳನ್ನು ಸಾರ್ವಜನಿಕ ಬಂಧು ಶ್ರೀಮತಿ ಸುಜಾತ, ಶ್ರೀಮತಿ ಬಾಗಿ ಎಲ್ಲ ಸದಸ್ಯರು, ಅದೇ ರೀತಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ.